Welcome back. ಇದು ನೆಕ್ಸ್ಟ್ ಡೇ ವಿಡಿಯೋ. ಇದು ರೆಡಿ ಆಗಿದ್ದೀವಿ ಬೀಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಬೀಚಿಂದ ಬಂದು ಮತ್ತೆ ಹೆಂಗಿದ್ರು ಸ್ನಾನ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಮತ್ತೆ ದೇವ್ರ ದರ್ಶನಕ್ಕೆ ಹೋಗೋಣ, ಎರಡೆರಡು ಸಲ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಟಾರ್ಗೆಟ್ ಇಟ್ಕೊಂಡಿರೋದು. ನೋಡೋಣ ಹೆಂಗಾಗತ್ತೆ ಅಂತ.
ಹಾಯ್
ಬಾಯ್
ಬಾಯ್ ಬಾಯ್. ಏನ್ ದಪ್ಪ ಕಾಣಿಸ್ತಿದ್ಯಾ ಮುಖ?
ನೋಡೋಣ ಹೆಂಗಾಗತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ತೋರ್ಸೋಣ. ಬೀಚ್ ಬಂದರು ಮಲ್ಪೆ ಬೀಚು ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಅಂತ ಹೇಳಿದ್ದಾರೆ. ಮತ್ತು ಆಟೋಗಳು ಸಿಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಆಟೋಗಳು ಸಿಗುತ್ತಾ ಇಲ್ಲ ಬಸ್ ಹೋಗುತ್ತಾ ಏನರಲ್ಲಿ ಹೋಗುತ್ತಾ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಇವಾಗ ಹೋಗ್ತಾ ಇದ್ದೀವಿ, ಈಗ ಅಲ್ಲಿ ಹೋಗಿ ಸಿಗುವ. ಉಡುಪಿ ಬೀದಿ ಬೀದಿ ಅಲಿತಾ ಇದೀವಿ ಗಾಯ್ಸ್.
ಮಲ್ಪೆ ಬೀಚ್ ಹೋಗೋಕೆ
ಓ ಇನ್ನೇನು ಇದು ರೋಡ್ ತಾನೇ ಇದೆಲ್ಲ ಫುಲ್ಲು, ಏನ್ ಯಾವುದು ಓಪನ್ ಆಗಿಲ್ಲ ಅಂಗಡಿ ಫುಲ್ಲು.
ಆಟೋ ಚಾರ್ಜ್ ಕೇಳಿದ್ರೆ
ಈಗ ಎಷ್ಟು ಟೈಮು?
ಆಟೋ ಚಾರ್ಜ್ ಇನ್ನೂರು ರೂಪಾಯಿ.
ಓ ಹೇಳ್ತಿದ್ದಾಳೆ ಕೇಳಿ ಡೀಟೇಲ್ಸ್ ಇವಳು.
ಅದಕ್ಕೆ ನಡ್ಕೊಂಡು ಹೋಗ್ತಿದೀವಿ.
ಆಟೋ ಕೇಳಿದ್ವಿ, ಬರೀ ಐದು ಕಿಲೋಮೀಟರ್ಗೆನೆ ಐದೇ ಕಿಲೋಮೀಟರ್ ಆಗೋದು, ನಾಲ್ಕು ಕಿಲೋಮೀಟರ್ ಅಂದಿದ್ ನನ್ನ ತಮ್ಮ. ಅಷ್ಟಕ್ಕೇನೆ ಟೂ ಹಂಡ್ರೆಡ್ ಕೇಳಿದ್ರು, ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ.
ಅದಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೋಯ್ತಾ ಇದೀವಿ.
ಹೆಣ್ಮಕ್ಳಂದರೆ ಹಂಗೆ ಅಲ್ವಾ, ಎಲ್ಲೋದ್ರೂ ಉಳ್ಸೋದನ್ನ ನೋಡ್ತಿರ್ತಾರೆ. ಹಂಗಾಗಿ ನಾವು ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅನಿಸುತ್ತೆ ನಡ್ಕೊಂಡು ಹೋಗಿದ್ವಿ ನಮ್ಮ ರೂಮಿಂದ ಬಸ್ ಸ್ಟ್ಯಾಂಡಿಗೆ. ಅಲ್ಲಿ ನಡ್ಕೊಂಡು ಹೋಗಿದ್ದು ನಡ್ಕೊಂಡು ಹೋಗಿ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಮಲ್ಪೆ ಬೀಚ್ಗೆ. ಬಸ್ಗೆ ಪರ್ ಹೆಡ್ಗೆ ಟ್ವೆಂಟಿ ಟ್ವೆಂಟಿ ರುಪೀಸ್ ಅಂತ ಅನಿಸುತ್ತೆ. ಅರೆ ಸ್ವಲ್ಪ ದೂರನೇ ಅಂತ ಅನ್ನಿಸ್ತು, ಅಂದರೆ ಊರುಗಳ ಮೇಲೆಲ್ಲ ಹೋಗೋದು ಬಸ್ಸದು ಪ್ರೈವೇಟ್ ಬಸ್ಸು, ಹಂಗಾಗಿ ದೂರನೇ ಅಂತ ಅನಿಸುತ್ತು. ಆಟೋ ಎಲ್ಲ ಹೋಗ್ಬೇಕಾದ್ರೆ ಶಾರ್ಟ್ಕಟ್ಟಲ್ಲಿ ಹೋಗುತ್ತೆ ಅಂತ ಅನಿಸುತ್ತೆ ಮೇ ಬಿ.
ಏ ಕ್ವಾಲಿಟಿ ಚೆನ್ನಾಗಿ ಬರ್ದೆ ಹೋಗುತ್ತೆ ಅಂತ.
ಮಲ್ಪೆ ಬೀಚ್ಗೆ ಸ್ವಾಗತ. ಇಲ್ಲಿಂದ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕೋ ಗೊತ್ತಿಲ್ಲ. ಚಾರ್ಜಸ್ ಐತೆ. ಕಾರ್ ಬಂದ್ರೆ ತರ್ಟಿ ರುಪೀಸು, ಟಿ ಟಿ ಬಂದ್ರೆ ಹಂಡ್ರೆಡಾ ಹಂಡ್ರೆಡಾ ಅದು ಹಾಂ ಹಂಡ್ರೆಡು.
ಹಾ,
ಬಸ್ ಬಂದ್ರೆ ಟೂ ಹಂಡ್ರೆಡ್.
ನಾವು ನಡ್ಕೊಂಡು ಹೋಗ್ತಾ ಇದೀವಿ, ನಮ್ಗೆ ಏನು ಚಾರ್ಜ್ ಇಲ್ಲ.
ದೂರ ಏನು
ದೂರ ಇರ್ಬೇಕು. ಹ್ಞೂ ಇವಳು ನಡ್ಕೊಂಡೋಯ್ತಾಳೆ ಗೈಸ್, ಇವಳಿಗೇನು ಚಾರ್ಜ್ ಇಲ್ಲ.
ಆಯ್ತು ಆಯ್ತು.
ದೂರ ಇರ್ಬೇಕು ಅನ್ಸುತ್ತೆ.
ಕೇಳೋಣ ಆಟೋನ.
ಹಾ ಇಲ್ಲಿ ಯಾವ ಆಟೋ ಐತೆ?
ಅಲ್ಲಾಯ್ತು.
ಅವ್ರ ಕಾರಲ್ಲಿ ಡ್ರಾಪ್ ಕೇಳ್ಬಿಡು ಹೋಗ್ಲಿ.
ಹಾ
ಡ್ರಾಪ್ ಕೊಡಿ ಸರ್ ಅಂತ. ಬೀಚ್ ಐತೆ ಇಲ್ಲಿ, ಹೋಗಿ ನೋಡ್ಕೊ ಬರೋಣ ಅಂತ ಕೇಳು ಶಿವಾನಿ. ಅಯ್ಯೋ
ಅದಕ್ಕೊಂದ್ ಗಲ್ಲಿ.
ತಗೋಯ್ತು. ಅಯ್ಯೋ, ಸ್ಕ್ರಾಚ್ ಆಯ್ತು. ಚಿಕ್ಕಿ ಬಾರು.
ಒಂದ್ ಗತಿ ಕಾಣಿಸ್ಲಿಲ್ಲ.
ಚಿಕ್ಕಿ ಜೋಬಳಕ್ ಹಾಕಬಿಡಿ, ಬಿದ್ಗಿತ್ತು ಅದನ್ನು.
ಬಿಡು ಬಿಡು,
ಟೆಂಪರ್ ಗ್ಲಾಸ್ ತಾನೇ?
ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ.
ಅದಕ್ಕೆ ಹೇಳಿ ಕಾಣಿಸಲ್ಲ ಅಂತ.
ಬೀಚ ಇದು? ಅದ್ ಬೀಚ ಬೀಚ
ಅದ್ ಬೀಚ್, ಅದ್ ಬೀಚ ಅಂದ್ರೆ ಬೀಚೇ ಅದು.
ಹಂಗೈತೆ.
ಹ್ಮ್
ಕಡಲನು ಕಾಣ ಹೊರಟಿರೋ ಸಾಂಗ್ ನನ್ಗೊಂದು ರೀಲ್ಸ್ ಮಾಡ್ಕೊಡು, ಮಾಡ್ತೀನಿ.
ಆಯ್ತು ಆಯ್ತು ಮೇಡಮ್, ಓಕೆ ಮೇಡಮ್.
ಕಡಲಲ್ಲಿ ಹೋದೆ ಹೋದೆನೆ ನಾನು ದೂರ ಪ್ರದೇಶಕ್ಕೆ.
ವಾವ್, ಬೀಚ್ ಕಾಣಿಸ್ತಾ ಇದೆ. ಇದು ಎರಡನೇ ಸಲ ಏನೋ ಬರ್ತಿರೋದು ನಾನು.
ಏ ನಾವು ಕೊನೆಗೂ ನಾವು ಬೀಚಿಗೆ ಬಂದ್ಬಿಟ್ವಿ.
ಬಂದ್ಬಿಟ್ವಿ. ಶಿವಾನಿ ವ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಲು ಕೊನೆಗೂ.
ಫ್ರೆಂಡ್ಸ್, ನಾವು ಬೀಚಿಗೆ ಬಂದಿದೀವಿ.
ಓ ಕಾತೆಯ ಇವಳ ಸಾಕು ಸಾಕು ಇವಾಗ ಚಿನ್ನಿ.
ಇವಳು ಬರೋದ್ ಮಾಡವ.
ಲೇ ನಾನ್ ಬರೋದ್ ಮಾಡೆ.
ನೋಡಿ ಬೀಚ್.
ಲೇ, ಬೋಟ್ ಅಂದ್ರೆ ಅಷ್ಟ್ ಅಗ್ಲ ಇದ್ರಲ್ಲಿ ಹಾಕವ್ರಲ್ಲ, ಅದಕ್ ಹೋಗ್ ಬರಕ್ಕೆ.
ಅಲ್ಲಿ ಐಸ್ಲ್ಯಾಂಡ್ ಐತಲ್ಲಕ್ಕ, ಅಲ್ಲಿ ಹೋಗ್ ಬರಕ್ಕೆ ಅನ್ಸುತ್ತೆ.
ಐಸ್ಲ್ಯಾಂಡ್ ಎಲ್ಲಿ ಇರೋದು?
ಅಲ್ಲ ಐತೆ ಎಲ್ಲ ಬುಡು ಚಿನ್ನಿ. ಸಾ ಬೀಚ್ ಎಲ್ಲ ತೋರಿಸ್ಬೇಡ. ಫೈನಲಿ ಬೀಚ್ ಬಂದ್ವಿ. ಸಖತ್ತಾಗೈತೆ ಬೀಚ್ ಅಂತೂ. ಅಂದ್ರೆ ಎರಡನೇ ಸಲ ನೋಡ್ತಾ ಇರೋದು. ಫಸ್ಟ್ ಅಲ್ಲೆಲ್ಲ ಸೇತುವೆ ಇದೆಯಲ್ಲ, ಅದೇದು ಏನು ಇರ್ಲಿಲ್ಲ ನಾವು ಬಂದಾಗ, ಸ್ಕೂಲ್ ಡೇಸ್ ಅಲ್ಲಿ ಬಂದಿದ್ದು. ಅದೇನು ಇರ್ಲಿಲ್ಲ. ಒಂಥರ ಚೆನ್ನಾಗೈತೆ. ಬೋಟಿಂಗ್ ಇರ್ಲಿಲ್ಲ, ಬರೀ ಸುಮ್ನೆ ಆಟ ಆಡ್ಕೊಂಡು ಬಿತ್ಕೊಂಡು ಅದಾಡ್ಕೊಂಡು ಹೋಗಿದ್ವಿ. ಒಂಥರ ಖುಷಿ ಐತೈತೆ ನೋಡಕ್. ಇವಾಗ ಎಲ್ಲ ಐತೆ, ಇವಾಗ ಫೋನ್ ಐತೆ, ದುಡ್ಡು ಐತೆ, ಎಲ್ಲ ಐತೆ, ಆದ್ರೂ ನೆಮ್ಮದಿಲ್ಲ, ಆ ಖುಷಿ ಸಿಗಲ್ಲ ಈ ಟೈಮಲ್ಲಿ. ಚೆನ್ನಾಗೈತೆ ಏನೋ ಒಂಥರ.
ನಾವಂತೂ ಅಲ್ಲಿ ಹೋಗ್ತಿದ್ದಂಗೆಲ್ಲ ಫುಲ್ಲು ಫೋಟೋಸ್ ತಗೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಇದೇ ಆಗೋಯ್ತು. ಅಂದರೆ ಹೋಗಿ ಆಟ ಆಡೋದಕ್ಕಿಂತ, ಅಂದರೆ ಉಪ್ಪು ನೀರಲ್ವ, ತಲೆಗೆಲ್ಲ ಬಿದ್ದರೆ ಇದು ಇರಿಟೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಟ ಆಡೋದಕ್ಕಿಂತ ಬರೀ ಫೋಟೋಸು ವೀಡಿಯೋಸಲ್ಲೇ ಮುಳುಗೋದ್ವಿ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಅದರಲ್ಲಂತೂ ಶಿವಾನಿ ತುಂಬ ಎಂಜಾಯ್ ಮಾಡಿದ್ಲು. ಅವಳು ಫಸ್ಟ್ ಟೈಮ್ ಬೀಚ್ ನೋಡಿದ್ದು ಅಂತ ಹೇಳ್ತಾಯಿದ್ಲು. ಚಿಕ್ಕಿ ಆಟ ಆಡೋಣ ಬಾ, ಅಲ್ಲಿಗೆ ಹೋಗೋಣ ಬಾ ಅಂತ ಅಂದ್ಕೊಂಡು ಅವಳನ್ನ ಎಷ್ಟಾಗತ್ತೆ ಅಷ್ಟು ದೂರ ಕರ್ಕೊಂಡು ಹೋಗಿದ್ದೆ.
ವಾಟರ್ ಜಾರ್ಮಿನ್ ಅಂತೆ, ಇದನ್ನ ಟ್ರೈ ಮಾಡೋಣ ಅಂತ ಅನ್ಬಿಟ್ಟು ಮಾತಾಡ್ಕೊಂಡು ಹೋಯ್ತಾ ಇದೀವಿ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಬೀಚ್ ಒಳಗಡೆ ನೋಡೋಣ ಹೆಂಗಿರುತ್ತೆ ಅಂತ ಅನ್ಬಿಟ್ಟು.
ಹೆಂಗಿದೆ ನಾವು? ಹೆಂಗೆ ನಾವು? ಹೆಂಗೆ ಹೆಂಗೆ ನಾವು? ಹೆಂಗೆ ನಮ್ಮ ಆಟ?
ಹೆಂಗ್ ರೋಲ್ ಆಗುತ್ತೆ ಇದು?
ಹೆಂಗೆ ನಮ್ಮ ಆಟ?
ಇಷ್ಟು ವಿಡಿಯೋ ಮಾಡ್ಬೇಡ, ಅದನ್ ಬಿಡು.
ಇದ್ರ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ ಆ ಥರ ರೋಲ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಸುಮ್ಮನೆ ಹತ್ತಿದ್ವಿ ಅಷ್ಟೇ. ಅಂದರೆ ಏನಾದರೂ ಒಂದು ಆಟ ಆಡೋಣ, ಬಂದಿರೋದಕ್ಕೆ ಒಂದು ಮೆಮೊರಿ ಇರಲಿ ಅಂತ ಅಂದ್ಬಿಟ್ಟು. ಇದ್ದಿದ್ದು ಮೂರೇ ಜನ, ಒಂಥರ ಭಯ ಹೆಂಗಿರುತ್ತೆ, ಒಳಗಡೆ ಬಿಟ್ಬಿಡ್ತಾರಾ ಅನ್ನೋ ಥರ ಫೀಲ್ ಇತ್ತು. ಆದರೆ ಅಲ್ಲಿ ದಡದಲ್ಲೇ ಆಟ ಆಡ್ತಾ ಇರ್ತಾರೆ, ನಾವೇ ರೋಲ್ ಮಾಡಬೇಕು. ಅಕ್ಕ ಸರಿ, ನಾವೇ ದುಡ್ಡು ಕೊಟ್ಟು ನಾವೇ ಬೆವರು ಸುರಿಸುವಂಥದ್ದು ಕರ್ಕೊಬಂದವಳೆ ಕೊಡೋದು ಕೊಟ್ಟಿದ್ದು ದುಡ್ಡನ್ನ ಅನ್ನೋ ಥರ ಮಾತಾಡ್ತಾಯಿದ್ರು. ಒಂಥರ ಖುಷಿ ಆಯಿತು, ಅದೂ ಬೇರೆ ಥರ ಎಕ್ಸ್ಪೀರಿಯೆನ್ಸ್. ಆದರೆ ವರ್ತೇನು ಇರಲಿಲ್ಲ ನಮಗೆ, ಫೀಲ್ ಏನು ಆಗಲಿಲ್ಲ ನಮ್ಗೆ ಅಷ್ಟೊಂದು. ನಮಗೆ ಸುಸ್ತಾಯಿತು ಹೇಳ್ಬೇಕು ಅಂತ ಅಂದರೆ ಇದನ್ನು ಆಡ್ಬಿಟ್ಟು.
ನಿನ್ನೆ ಡೈರೆಕ್ಟ್ ಎಂಟ್ರಿ ಇತ್ತು, ನಮ್ಗೆ ಗೊತ್ತಾಗ್ಲಿಲ್ಲ ಇಲ್ಲೆಲ್ಲ ಸುತ್ತಬೇಕು ಇಲ್ಲೆಲ್ಲ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಇವಾಗ ಸುತ್ತಿ ಹೋಗಿರೋದು, ಹೋಗೋದ್ರಿಂದ ಗೊತ್ತಾಯ್ತೈತೆ
ಇವಾಗ ಕೃಷ್ಣನ್ ದರ್ಶನ
ಕೃಷ್ಣನ್ ದರ್ಶನ. ನಿಜವಾದ ದರ್ಶನ ಇದು, ಸುತ್ಕೊಂಡು ಸುತ್ಕೊಂಡು ಹೋಗಿ ನೋಡೋದು. ಎಷ್ಟು ರಶ್ ಇರ್ತಾರೋ ಗೊತ್ತಿಲ್ಲ, ಆದ್ರೂ ಇವತ್ತು ಇನ್ನೊಂದ್ಸಲ ದರ್ಶನ ಮಾಡೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ಇದೇ ಕೊಳ ನೈಟ್ ತಗೊಂಡಿತ್ತಿಗೆ ಏನು ಗೊತ್ತಾಗ್ಲಿಲ್ಲ, ಬರೀ ಇದಷ್ಟೇ ಇದ್ದಿದ್ದು ಲೈಟಿಂಗ್ಸು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅವ್ರು ಪುರೋಹಿತ್ರಿಗೆ ಮಾತ್ರ ಇಲ್ಲಿ ಸ್ನಾನ. ಹ್ಮ್
ಗ್ರೀನ್ ಐತೆ ಚಿಕ್ಕ ನೀರ.
ಈ ಮಂಟಪ ಬಂದು ಅಂದರೆ ಗರ್ಭಗುಡಿ ಎದುರುಗಡೆನೇ ಇರುವಂಥ ಮಂಟಪ. ನಾನು ಅಲ್ಲಿ ವೀಡಿಯೋ ಮಾಡ್ಕೋತಾ ಇದ್ರು, ಯಾರೂ ಏನೂ ಹೇಳಲಿಲ್ಲ ನನಗೂ. ಅವ್ರಿಗೊಂದು thanks ಅಂತಲೇ ಹೇಳ್ಬೋದು. ಒಂಥರ ತುಂಬ ಖುಷಿ ಆಯ್ತಾಯಿತು ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅದು ಎದುರುಗಡೆ ನಿಂತ್ಕೊಂಡು ಕೃಷ್ಣನ ಅಂದರೆ ಕಿಂಡಿಲಿ ಸುಮಾರು ಹೊತ್ತು ನೋಡಿದ್ದೀವಿ. ಅಲ್ಲಿ ಅಲ್ಲೇ ನಿಂತ್ಕೊಂಡು ಯಾರೂ ಕೇಳೋರು ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಕ್ಸ್ಪೀರಿಯೆನ್ಸು. ಈ ದೇವಸ್ಥಾನ ಬಂದು ದೇವಸ್ಥಾನ ಅಂದರೆ ಉಡುಪಿ ಶ್ರೀಕೃಷ್ಣ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕನೇ ಇದೆ ಚಂದ್ರಮೌಳೇಶ್ವರ ದೇವಸ್ಥಾನ ಅಂತ ಅಂದ್ಬಿಟ್ಟು. ನೈಟ್ ಎಲ್ಲ ನೋಡೋಕ್ಕಾಗಿರಲಿಲ್ಲ ಅಲ್ವಾ, ಅಂದರೆ ನಾವು ದರ್ಶನ ಮಾಡಿದ್ದೆ ನೈಟು ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ನಾವು ಬೆಳಗ್ಗೆ ಅಲ್ಲಿ ದರ್ಶನ ಮಾಡಿಕೊಂಡು ನಾವು ಈ ದೇವಸ್ಥಾನಗಳಿಗೆಲ್ಲ ವಿಸಿಟ್ ಕೊಟ್ವಿ. ಈ ದೇವಸ್ಥಾನನ ನೋಡಿಕೊಂಡು ಮತ್ತು ಇನ್ನೊಂದು ಪಕ್ಕ ಇನ್ನೊಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ, ಅಲ್ಲಿಗೆ ಹೋದ್ವಿ. ಅಂದರೆ ಇಲ್ಲಿ ಟೆಂಪಲ್ಗಳೆಲ್ಲ ಹೆಂಗೆ ಅಂತ ಅಂದರೆ ಸಖತ್ತು ದೊಡ್ಡದಾಗಿದೆ, ಅಂದರೆ ತುಂಬ ದೊಡ್ಡದಾಗಿರುತ್ತೆ. ಆದರೆ ನಮ್ಮ ಪುಣ್ಯಕ್ಕೆ ಜನ ಯಾರೂ ಇರಲಿಲ್ಲ, ಅಂದರೆ ಯಾವುದೂ ಸ್ಪೆಷಲ್ ಡೇಸ್ಗಳಿಲ್ಲ ಅಲ್ವಾ, ಹಂಗಾಗಿ ಜನಗಳು ಯಾರೂ ಇರಲಿಲ್ಲ. ಆದರೆ ಅಲಂಕಾರಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅದ್ರ ಪಕ್ಕ ಇನ್ನೊಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನನ ನೋಡಿಕೊಂಡು ಬೇಗ ಹೊರಟ್ವಿ. ಅಂದರೆ ನಮ್ಗೆ ಟೈಮ್ ಇರಲಿಲ್ಲ, ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಇರುವಂಥದ್ದು ದೇ ನಮಗೆ ಟೈಮ್ ಇರಲಿಲ್ಲ. ಹಂಗಾಗಿ ಬೇಗ ಬೇಗ ಜನನೂ ಯಾರೂ ಇಲ್ಲದೆ ಇರೋದ್ ಕಾರಣ ನಾವು ಬೇಗ ಬೇಗನೆ ದರ್ಶನಗಳನ್ನ ಮುಗಿಸ್ಕೊಂಡ್ವಿ. ಮತ್ತು ಅಲ್ಲಿಂದನೂ ಬಂದರೆ ರಾಘವೇಂದ್ರ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ನಾವು ಹೊರಡ್ತಾ ಇದ್ದೀವಿ.
ಅಲ್ಲಿಂದ ಬಂದು ಪ್ಯಾಕ್ ಮಾಡಿಕೊಂಡು ನಮಗೆ ಮೂರು ಗಂಟೆಗೆ ಟ್ರೈನ್ ಇದ್ದಿದ್ದು, ಟ್ರೈನ್ ಬುಕ್ ಮಾಡಿದ್ವಿ. ಯಾಕೆಂದರೆ ಆ ಕಡೆಯಿಂದ ಬರಬೇಕಾದ್ರೆ ಬಸ್ಸು ನಮಗೆ ತುಂಬ ಕಷ್ಟ ಅಂತ ಅನ್ನಿಸ್ತಾಯಿತ್ತು. ಹಂಗಾಗಿ ಟ್ರೈನ್ ಬುಕ್ ಮಾಡಿಬಿಟ್ಟಿದ್ವಿ. ಮೂರು ಗಂಟೆಗೆ ಟ್ರೈನ್ ಇದ್ದಿದ್ದು, ಹಂಗಾಗಿ ಬೇಗನೆ ಹೊರಡ್ತಾ ಇದ್ದೀವಿ ನಾವಿಲ್ಲಿ ರೂಮಿಂದ. ಅಂದರೆ ಜನಗಳು ಯಾರೂ ಇಲ್ಲದೆ ಇರೋದ್ರಿಂದ ನಮಗೆ ಬೇಗ ಬೇಗನೆ ಆಯಿತು. ನಾವು ಏನು ಅಂದ್ಕೊಂಡಿದ್ವಿ ಅದೆಲ್ಲ ಬೇಗನೆ ಆಯಿತು.
ಬಾ ಮಗಳ ಇಲ್ಲಿಗೆ.
ನೆನ್ನೆ ಎಷ್ಟು ಗಂಟೆಲಿ ಹತ್ತಿದ್ದು ಟ್ರೈನು?
ನಾಲ್ಕು ಗಂಟೆ. ಈಗ ಎಷ್ಟು ಟೈಮು?
ನೆನ್ನೆ ಸಂಜೆ ಮೂರು ನಾಲ್ಕು ಗಂಟೆಗೆ ಬಂದಿದ್ದು ಟ್ರೈನು.
ಈಗ ನಾಲ್ಕು ಐವತ್ತೈದು.
ಮೂರು ಐವತ್ತಕ್ಕಿತ್ತು, ಈಗ ನಾಲ್ಕು ಐವತ್ತಾಯಿತು. ಟ್ವೆಲ್ ಅವರ್ಸ್ ಜರ್ನಿ ಟ್ರೈನಲ್ಲಿ. ಒಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನೆನಪೇ ಆಗಲಿಲ್ಲ ವೀಡಿಯೋ ಮಾಡೋದು. ಇವಾಗ ಬಂದು ಮಂಡ್ಯದಲ್ಲಿ ಇಳ್ದಿದ್ದೀವಿ, ಈಗ ಕಾಫಿ ಕುಡಿತಾ ಇದ್ದೀವಿ. ನಮ್ಮ ಮಂಡ್ಯ ಊಟ ತಿಂಡಿ ಕಾಫಿಗೆ ಅಂದರೆ ನಮಗೆ
ಮಿಸ್ ಮಾಡ್ಕತಿದ್ವಿ. ಆದ್ರೂ ಈ ಟೇಸ್ಟು ಅಲ್ಲಿ ಸಿಗಲ್ಲ.
ಅಲ್ಲೊಂಚೂರು ಊಟ ನಮಗೆ ಅಡ್ಜಸ್ಟ್ ಆಗಲ್ಲ, ನಾವು ಅಡ್ಜಸ್ಟ್ ಆಗೋದು ಇಲ್ಲ. ನಮ್ಮ ಮಂಡ್ಯ ಮೈಸೂರು ಸೈಡು ಅಡ್ಜಸ್ಟ್ ಆಗಲ್ಲ ಅಲ್ಲೆಲ್ಲ ಊಟ ತಿಂಡಿಗೆಲ್ಲ, ಏನೋ ಒಂಥರ.
Mandya Mysuru side.
ಹ್ಞೂ ನಾವು ಇಲ್ಲಿಯವ್ರು ಅಲ್ಲಿಗೆ ಅಡ್ಜಸ್ಟ್ ಆಗಲ್ಲ, ಅಲ್ಲಿಯವ್ರು ಬೇಕಾದ್ರೆ ಇಲ್ಲಿ ಇಲ್ಲಿಗೆ ಅಡ್ಜಸ್ಟ್ ಆಯ್ತಾರೆ, ಇಲ್ಲಿಯವ್ರು ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಊಟದಲ್ಲೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ನಾವು. ಇವಾಗ ಕಾಫಿ ಕುಡಿತಾ ಇದ್ದೀವಿ. ಈಗ ಮತ್ತೆ ಇನ್ನೊಂದು ಆರು ಗಂಟೆಗೆ ಟ್ರೈನ್ ಬರುತ್ತೆ. ಈಗ ಬರುತ್ತೆ ಆರು ಗಂಟೆಗೆ ಟ್ರೈನ್ ಇಲ್ಲಿ. ಮತ್ತೆ ಟ್ರೈನ್ ಹತ್ಕೊಂಡು ಮತ್ತರಲ್ಲಿ ಇಳ್ಕೊಳ್ಳೋದು.
ನನ್ನ ಮಗಳನ್ನ ತೋರಿಸು.
ಮಗಳೂ ತೋರಿಸೈತೆ, ಮಗಳು ಪಾಪ ಸಪ್ಪ ಕೂತ್ಬಿಟ್ಟೈತೆ, ಅದಕ್ಕೂ ನಿದ್ದೆ ಇಲ್ಲ, ಕಣ್ಣೆಲ್ಲ ಊದ್ಕೊಬಿಟ್ಟೈತೆ. ಓಕೆ, ಮನೆಗೆ ಹೋಗಿ ಸಿಗುವ. ಹಾಯ್ ಗೈಸ್, ಇವತ್ತು ಗುರುವಾರ. ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ಮಲಗಿದ್ದು, ಎದ್ದು ಎಷ್ಟೇ ನಾವು ಮಲ್ಕೊಂಡು ಬರೋ ಥರ ನಾವು ಬುಕ್ ಮಾಡ್ಕೊಂಡು ಬಂದಂದ್ರು, ಎಷ್ಟೇ ಅದ್ದೂರಿಯಾಗಿ ಬಂದ್ರೂ ನಿದ್ದೆ ಬರಲ್ಲ. ಬರಬೇಕಾದ್ರೆ ಅಯ್ಯೋ ಬಂದು ಸಿಕ್ಬಿಡುತ್ತಾ, ಇಲ್ಲ ಟ್ರೈನ್ ಪಾಸ್ ಆಗ್ಬಿಡುತ್ತಾ, ಇಲ್ಲ ಏನಾದರೂ ಜವಾಬ್ದಾರಿಗಳಿರುತ್ತೆ ನಮ್ದೇನಾದರೂ ವಸ್ತುಗಳು ಕಳೆದು ಹೋಗ್ಬಿಡುತ್ತಾ, ಯಾರ ಮೇಲೂ ನಂಬಿಕೆ ಇಡೋಕ್ಕಾಗಲ್ಲ. ಹಂಗಾಗಿ ಸರಿಯಾಗಿ ನಿದ್ದೆ ಇರಲಿಲ್ಲ. ಮಲಗಿದ್ದೆ ಆದ್ರೂ ನಿದ್ದೆ ಮಾಡ್ತಿರ್ಲಿಲ್ಲ. ಎದ್ದೇಳೋದು, ಫೋನ್ ನೋಡೋದು ಹಂಗೆ ಆಯ್ತಾಯ್ತು. ಬಂದು ಸ್ವಲ್ಪ ಹೊತ್ತು ಮಲಗಿದ್ದು, ಎದ್ದು ತಿಂಡಿ ತಿಂದು ಈಗ ಸ್ನಾನ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ಇನ್ನೊಂದು ಪೂಜೆ ಇದೆ, ಸತ್ಯನಾರಾಯಣ ಪೂಜೆ. ನಮ್ಮ ಅತ್ತೆ ಕಾಲ್ ಮಾಡಿದ್ರು, ಅಲ್ಲಿಗೆ ಹೋಗ್ಬಿಟ್ಟು ಬರಬೇಕು ಬಾ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಹೋಗ್ಬೇಕು, ಹೋಗೋಣ. ಅಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಆದ ತಕ್ಷಣ ವಿಡಿಯೋ ನೋಡ್ಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching, bye.